ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಇಂಡಿಗೇರಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ನಿಮಗೆ ಈಥೈನ್ ಚುಕ್ಕೆ ಚಿತ್ರದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈಥೈನ್ ಅಣುಸೂತ್ರ ಸಿ ಟು ಹೆಚ್ ಟು. ಈಥೈನ್ನಲ್ಲಿ ಎರಡು ಕಾರ್ಬನ್ ಪರಮಾಣುಗಳು ಮತ್ತು ಎರಡು ಹೈಡ್ರೋಜನ್ ಪರಮಾಣುಗಳಿರುತ್ತವೆ. ಕಾರ್ಬನ್ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿ ನಾಲ್ಕು ಎಲೆಕ್ಟ್ರಾನ್ಗಳು ಇರುತ್ತವೆ. ಅದರಂತೆ ಹೈಡ್ರೋಜನ್ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿ ಒಂದು ಎಲೆಕ್ಟ್ರಾನ್ಗಳು ಇರುತ್ತವೆ. ಚುಕ್ಕೆ ಚಿತ್ರ ರಚಿಸುವಾಗ ಕೇವಲ ಹೊರಕವಚದಲ್ಲಿರುವ ಹೊರಕವಚದಲ್ಲಿರುವ ಎಲೆಕ್ಟ್ರಾನ್ಗಳನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಈ ಚಟುವಟಿಕೆಯಲ್ಲಿ ನಾನು ರಟ್ಟಿನ ದೊಡ್ಡ ವೃತ್ತವನ್ನು ವೃತ್ತಗಳನ್ನು ಕಾರ್ಬನ್ ಪರಮಾಣುಗಳಾಗಿ, ರಟ್ಟಿನ ಸಣ್ಣ ವೃತ್ತಗಳನ್ನು ಹೈಡ್ರೋಜನ್ ಪರಮಾಣುಗಳಾಗಿ ಪರಿಗಣಿಸಿದ್ದೇನೆ. ಕಾರ್ಬನ್ನಿನ ಒಂದು ಪರಮಾಣುವಿನಲ್ಲಿ ನಾಲ್ಕು ಎಲೆಕ್ಟ್ರಾನು ಎಲೆಕ್ಟ್ರಾನ್ಗಳು, ಇನ್ನೊಂದು ಪರಮಾಣುವಿನಲ್ಲಿ ನಾಲ್ಕು ಎಲೆಕ್ಟ್ರಾನ್ಗಳು ಇರುತ್ತವೆ. ಒಂದು ಕಾರ್ಬನ್ನಿನ ಮೂರು ಎಲೆಕ್ಟ್ರಾನ್ಗಳು, ಇನ್ನೊಂದು ಕಾರ್ಬನ್ನಿನ ಮೂರು ಎಲೆಕ್ಟ್ರಾನ್ಗಳು ಸೇರಿ ಕಾರ್ಬನ್ ಪರಮಾಣುವಿನ ಮಧ್ಯದಲ್ಲಿ ತ್ರಿಬಂಧವನ್ನು ಉಂಟು ಮಾಡುತ್ತದೆ. ಉಳಿದ ಒಂದೊಂದು ಎಲೆಕ್ಟ್ರಾನ್ಗಳು ಹೈಡ್ರೋಜನ್ನ ಒಂದೊಂದು ಎಲೆಕ್ಟ್ರಾನ್ಗಳೊಂದಿಗೆ ಸಹಬಂಧವನ್ನು ಉಂಟು ಮಾಡುತ್ತದೆ. ಇನ್ನು ಈಥೈನ್ನ ಉಪಯೋಗಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ಈಥೈನ್ ಅನ್ನು ಹಣ್ಣುಗಳ ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸಲಾಗುತ್ತದೆ. ಎರಡನೆಯದಾಗಿ ಈಥೈನ್ ಅನ್ನು ಪ್ರಕಾಶಕವಾಗಿ ಬಳಸುವರು. ಮೂರನೆಯದಾಗಿ ಸಾವಯವ ಸಂಯುಕ್ತಗಳಾದ ಅಸಿಟಿಕ್ ಆಮ್ಲ, ಈಥೈಲ್ ಆಲ್ಕೋಹಾಲ್ ಮತ್ತು ಪಿವಿಸಿಯಂತಹ ಪಾಲಿಮರ್ಗಳನ್ನು ತಯಾರಿಸಲು ಬಳಸುವರು. ಧನ್ಯವಾದಗಳು.